ಪಟಾಕಿ ಚೀಟಿ ಹೆಸರಲ್ಲಿ ಕೋಟಿ ಕೋಟಿ ಪಂಗನಾಮವನ್ನ ಹಾಕಲಾಗಿದೆ. ಇಪ್ಪತ್ತು ಸಾವಿರ ಜನರಿಗೆ ಒಟ್ಟು ಹನ್ನೆರಡು ಕೋಟಿ ವಂಚನೆ ಮಾಡಲಾಗಿದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಕೋಲಾರ ಜಿಲ್ಲೆಯ Bangarapete ಯಲ್ಲಿ ನಡೆದಿರುವಂತಹ ಘಟನೆ. ದೀಪಾವಳಿಗೆ ಕಿಟ್ ಜೊತೆಯಲ್ಲಿ ಮಕ್ಕಳಿಗೆ ಪಟಾಕಿ ಹೊಡಿಕ್ ಸಿಗುತ್ತೆ ಅಂತ ಹೇಳಿ ಒಂದು ಆಸೆಯಿಂದ ಸಹಜವಾಗಿ ಜನ ಚೀಟಿಯನ್ನ ಕಟ್ಟಿದ್ರು. ಆದ್ರೆ ಇದೇ ಪಟಾಕಿ ಚೀಟಿ ಹೆಸರಲ್ಲಿ ಕೋಟಿ ಕೋಟಿ ಪಂಗನಾಮವನ್ನ ಹಾಕಲಾಗಿದೆ. ಇಪ್ಪತ್ತು ಸಾವಿರ ಜನರಿಗೆ ಒಟ್ಟು ಹನ್ನೆರಡು ಕೋಟಿ ವಂಚನೆ ಮಾಡಿರೋ ಘಟನೆ Bangarapete ಯಲ್ಲಾಗಿದೆ. ಚೌಡೇಶ್ವರಿ ದೀಪಾವಳಿ ಸಾಮಗ್ರಿ ಹೆಸರಲ್ಲಿ ಚೀಟಿಯನ್ನ ಹಾಕಿದ್ರು. ಭರತ್ ಅನ್ನೋರು ಚೀಟಿಯನ್ನ ನಡೆಸ್ತಾ ಇದ್ರು. ಇಪ್ಪತ್ತು ಸಾವಿರ ಜನರಿಂದ ತಿಂಗಳಿಗೆ ತಲಾ ಐನೂರು ರೂಪಾಯಿ ಅಂತೇಳಿ ಪಾವತಿಯನ್ನ ಮಾಡ್ಕೊಂಡಿದ್ದಾರೆ. ಒಂದು ವರ್ಷದಿಂದ ಪಟಾಕಿ ಚೀಟಿಯನ್ನ ಜನ ಕಟ್ಟಿದ್ದಾರೆ. ಈಗ ಕಚೇರಿಗೆ ಬೀಗ ಹಾಕಿದ್ದಾರೆ, ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಭರತ್. ಇನ್ನೇನ್ ದೀಪಾವಳಿ ನಾಳಿದ್ದೆ ಬಂದ್ಬಿಡ್ತು. ಪಟಾಕಿ ಅಂಗಡಿ ಮುಂದೆ ಜನ ಕಾಯ್ತಾ ಇದ್ದಾರೆ. ಕಚೇರಿ ಹತ್ರನೇ ಹಗಲು ರಾತ್ರಿ ಜನ ಕಾಯ್ತಾ ಇದ್ದಾರೆ. ಹನ್ನೊಂದು ತಿಂಗಳು ಕಟ್ಟಿದ್ರೆ ಮನೆ ಸಾಮಗ್ರಿ ಜೊತೆ ಪಟಾಕಿ ಆಫರ್ ಅಂತ ಹೇಳಿ ಚೀಟಿಯನ್ನ ಮಾಡಿದ್ದಿದ್ದು. ಭರತ್ ಮಾತನ್ನ ನಂಬಿ ಹನ್ನೊಂದು ತಿಂಗಳು ಹಣವನ್ನ ಕಟ್ಟಿದ್ದಾರೆ ಜನ, ಕಂಗಾಲಾಗಿದ್ದಾರೆ. ದೀಪಾವಳಿ ಹಬ್ಬಕ್ಕೂ ಒಂದ್ ತಿಂಗಳ ಮುನ್ನವೇ ಪಟಾಕಿ ಗಿಫ್ಟ್ ಮತ್ತೆ ರೇಷನ್ ಕಿಟ್ ನೀಡುವಂತ ಭರವಸೆಯನ್ನ ಕೊಟ್ಟೆ ಚೀಟಿಯನ್ನ ಕಟ್ಟಿಸ್ಕೊಂಡಿರೋದು. ಈತನ ಮಾತನ್ನ ನಂಬಿ, ಭರತ್ ಮಾತು ನಂಬಿ ಹನ್ನೊಂದು ತಿಂಗಳು ಆಲ್ರೆಡಿ ಚೀಟಿ ಹಣವನ್ನ ಜನ ಕಟ್ಟಿದ್ರು. ಈಗ ದೀಪಾವಳಿಗೆ ಒಂದ್ ತಿಂಗಳು ಮುಂಚೆನೆ ಎಲ್ಲ ಗಿಫ್ಟ್ ಸೇರಿದಂತೆ ಕಿಟ್ ಪಟಾಕಿ ಕೊಡ್ತೀವಿ ಅಂತೇಳಿ ಒಂದು ಭರವಸೆಯನ್ನ ಕೊಟ್ಟಿದ್ದ ಈ ಭರತ್. ಆದ್ರೆ ಈಗ ಪಟಾಕಿನೂ ಇಲ್ಲ, ಗಿಫ್ಟು ಇಲ್ಲ, ಜೊತೆಗೆ ದುಡ್ಡು ಇಲ್ಲ. ಹಂಗಾಗಿದೆ ಜನರ ಪರಿಸ್ಥಿತಿ. ಸೊ ಕಚೇರಿಗೆ ಬೀಗ ಹಾಕಿದ್ದಾರೆ. ಕಚೇರಿ ಮುಂದೆನೆ ಪಾಪ ಹಗಲು ರಾತ್ರಿ ಜನ ಕಾಯ್ತಾ ಇದ್ದಾರೆ.
ಇಲ್ಲ, ನಮ್ಮ ಯಜಮಾನ್ರು ಕೂಲಿ ಮಾಡೋದು. ನೀವು ಕಟ್ರಿ ಕರೆಕ್ಟಾಗಿ ಕೊಡ್ತೀವಿ. ಮೊನ್ನೆ ವರ್ಷ ಕಟ್ಟಿದ್ದೀವಿ ನಾವು, ಕೊಟ್ಟರು ಕರೆಕ್ಟಾಗಿ. ಈ ಸಲನೂ ಕೊಡ್ತೀವಿ ಅಂತ ಹೇಳಿದ್ರು. ನಮ್ಗೆ ಎಷ್ಟೋ ಪ್ರಾಬ್ಲಮ್ ಇರುತ್ತೆ, ಕೊಟ್ಟಿದ್ದೀವಿ, ಇಲ್ಲಿ ಬಂದರೆ ಕೊಡ್ತೀವಿ ಅಂತ ಸೆಟ್ಲ್ ಮಾಡ್ತೀವಿ ಅಂತ ನಾವು ಕಟ್ಟಿರೋ ಎಮ್ಮನ್ನ ಹೇಳಿದ್ರು. ಕರ್ಕೊ ಬಂದರೆ ಇವಾಗ ಅವ್ರು ರೋಪ್ ಆಗ್ತಾಯಿದ್ರು. ನೀವು ಕೊಟ್ಟಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗುತ್ತೆ? ಅವ್ರು ತಿಂದಾಕಿದ್ರೆ ನಮ್ಗೆ ಗೊತ್ತೇನಾ, ನಮ್ಗೆ ಸಂಬಂಧ ಇಲ್ಲ ಅಂತ ಆಯಮ್ಮನ ಹೇಳ್ತಾ ಇದ್ದಾಳೆ. ನಾವು ಯಾರನ್ನ ಕೇಳಬೇಕು? ನಾವು ಹಾಕಿರೋ ಎಮ್ಮನ್ನು ಓನರ್ ಅಮ್ಮನ ಕೇಳ್ತಾ ಇದ್ರೆ ಅವ್ರು ಹಾಕಿರೋ ಓನರ್ ಅಮ್ಮನ ಜಗಳಕ್ಕೆ ಬರ್ತಾ ಇದ್ದಾರೆ. ನಾವೇನು ತಿಂದಾಕಿದ್ದೀವಿ, ನಾವು ಹೋಗಿ ಅವ್ರನ್ನ ಕೇಳ್ಕೊ ಹೋಗ್ರಿ ಅಂತ ಕೊಡಲ್ಲ, ಏನು ಮಾಡ್ತೀರಾ ಹಂಗೆ ಹಿಂಗೆ ಅಂತ.
ವರ್ಷ ಕರೆಕ್ಟಾಗಿ ಕೊಟ್ಟರು. ಈ ಸತಿ ನಲ್ವತ್ತು ಚೀಟಿ ಹಾಕಿದ್ದೀರಿ ಊರಲ್ಲಿ. ಒಂದು ತಿಂಗಳ ಹಿಂದ್ಗಡೆನೇ ದುಡ್ಡು ತೊಗೊಂಡ್ಬಿಟ್ಟಿದ್ದಾರೆ. ನಾವು ಕೇ ಫೋನ್ ಮಾಡಿ ಯಾವಾಗ ಅವಾಗ ಕೇಳ್ತಾ ಇದ್ರೆ, ಅಣ್ಣ ಇವತ್ತು ನಾಳೆ ಇವತ್ತು ನಾಳೆ ಅಂದ್ರೆ, ಹೋದ ವಾರ ಕೇಳಿದ್ದಕ್ಕೆ ಅಣ್ಣ ಸರಕುಗಳೆಲ್ಲ ಬಂದಿದೆ, ಎಣ್ಣೆ ಮಾತ್ರ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ನಿನ್ನೆ ರಾತ್ರಿ ಒಂಬತ್ತು ಗಂಟೆವರೆಗೂ ಕೊಡ್ತೀನಿ ಕೊಡ್ತೀನಿ ಅಂತ ಬೆಳಿಗ್ಗೆ ಎಂಟು ಗಂಟೆಗೆ ಇಲ್ಲ ಎಲ್ಲರೂ Bangarapete ಗೆ ಬನ್ನಿರಿ, ಅವರು ಬೀಗ ಹಾಕೊಂಡು ಹೊರ್ಟೋಗಿದ್ದಾರೆ ಅಂತ ಹೇಳ್ತಾ.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ರಘುರಾಜ್. ರಘುರಾಜ್, ಹೆಂಗ್ ನಂಬಿ ಜನ ಈತನ ಕೈಗೆ ದುಡ್ಡು ಕೊಟ್ರಂತೆ? ಅಂದ್ರೆ ಈತ ಯಾವ ಊರೋನು ಭರತ್ ಅಂದ್ರೆ ಮೂಲ ಯಾವುದು, ಅದೇ ಊರಿನ ವ್ಯಕ್ತಿನ? ಕಳೆದ ವರ್ಷನೂ ಏನೋ ಕೊಟ್ಟಿದ್ರು ಅಂತ ಜನ ಹೇಳ್ತಿದ್ದಾರೆ, ಹೆಂಗ್ ಭರವಸೆ ಇಟ್ರಂತೆ?
ಆ ಶರ್ಮಿತಾ ಶೆಟ್ಟಿ, ಏನು ಈ ಒಂದು ದೀಪಾವಳಿ ಹಬ್ಬದ ಸಮಯದಲ್ಲಿ ಈ ತರ ಪಟಾಕಿ ಚೀಟಿ ಹಾಕೋದನ್ನ ನಾವು ಏನು ಗ್ರಾಮೀಣ ಭಾಗದಲ್ಲಿ ಗಮನಿಸಿದ್ದೀವಿ. ಆದ್ರೆ ಈ ತರ ಒಂದು ದೊಡ್ಡ ಒಂದು ಮಹಾಮೋಸ ಆಗಿರ್ತಕ್ಕಂಥ ಇದೇ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ಈ ತರ ಒಂದು ಘಟನೆ ಆಗಿರ್ತಕ್ಕಂಥದ್ದು. ಬರೋಬ್ಬರಿ ಇಪ್ಪತ್ತು ಸಾವಿರ ಜನ ಈ ತರ ನಂಬಿ ಏನು ತಿಂಗಳಿಗೆ ಐನೂರು ರೂಪಾಯಿ ಅಂತೆ ಒಂದು ವರ್ಷ ಇದೀಗ ಚೀಟಿಯನ್ನು ಕಟ್ಟಿರ್ತಕ್ಕಂಥದ್ದು. ಸುಮಾರು ಹನ್ನೆರಡು ಕೋಟಿಗೂ ಹೆಚ್ಚಿನ ಒಂದು ವಂಚನೆ ಈಗ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಇದೀಗ ಗ್ರಾಹಕರು ಹೇಳ್ತಾ ಇರ್ತಕ್ಕಂಥದ್ದು. ಈತ ಒಂದು ಕಂಪನಿಯನ್ನ ಓಪನ್ ಮಾಡಿ ಅದರಲ್ಲಿ ಈ ತರ ತಾಯಿ ಚೌಡೇಶ್ವರಿ ದೇವಿ ಅಂತಕ್ಕಂಥ ಒಂದು ಹೆಸರಲ್ಲಿ ಈತ ದೀಪಾವಳಿ ಸಾಮಗ್ರಿಗಳನ್ನ ಕೊಡ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ತಿಂಗಳು ಐವತ್ತು ರೂಪಾಯಿ ಅಂತೆ ಐನೂರು ರೂಪಾಯಿ ಅಂತೆ ಒಂದು ವಸೂಲಿ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸುಮಾರು ಒಂದು ಏಜೆಂಟ್ಗಳನ್ನ ಈತ ಒಂದು ಗ್ರಾಮೀಣ ಭಾಗದಲ್ಲಿ ನೇಮಿಸ್ಕೊಂಡಿರ್ತಾನೆ. ಈ ತರ ಒಂದು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತೆ ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಮತ್ತೆ ಆಂಧ್ರ ಮತ್ತೆ ತಮಿಳುನಾಡು ಈ ಒಂದು ಭಾಗದಲ್ಲಿ ಕೂಡ ಈತ ಏಜೆಂಟರನ್ನು ನೇಮಕ ಮಾಡ್ಕೊಂಡು ಅವರ ಮೂಲಕವಾಗಿ ಏನು ಜನರಿಂದ ಒಂದು ಅಮೌಂಟ್ ಅನ್ನ ಕಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಈತ ಮಾಡಿರ್ತಕ್ಕಂಥದ್ದು. ಕಳೆದ ವರ್ಷ ಈತ ಇದೇ ರೀತಿಯಲ್ಲಿ ಪಟಾಕಿ ಚೀಟಿನ ಹಾಕ್ಸ್ಕೊಂಡು ಎಲ್ಲರೂ ಕೂಡ ಕೊಟ್ಟಿದ್ರು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾರೆ. ಅದನ್ನೇ ನಂಬಿ ಇದೀಗ ಮತ್ತಷ್ಟು ಜನ ಈತನ ನಂಬಿ ಇದೀಗ ಪಟಾಕಿ ಚೀಟಿಯನ್ನು ಹಾಕಿದ್ದಾರೆ. ಇದೀಗ ಒಂದು ತಿಂಗಳ ಹಿಂದೆನೆ ನಿಮ್ಗೆ ದುಡ್ಡನ್ನ ಕೊಡ್ತೀನಿ, ದಿನಸಿ ಕಿಟ್ಟನ್ನ ಕೊಡ್ತೀನಿ, ಮತ್ತೆ ಪಟಾಕಿಯನ್ನ ಕೊಡ್ತೀನಿ ಅಂತಕ್ಕಂಥ ನಿಟ್ಟಿನಲ್ಲಿ ಈತ ಏನ್ ಬಾ ಒಂದು ಭರವಸೆನೆ ಕೊಟ್ಟಿರ್ತಾನೆ. ಅದನ್ನೇ ನಂಬಿ ಏನ್ ಜನರು ಪ್ರತಿನಿತ್ಯ ಆತನಿಗೆ ಫೋನ್ ಮಾಡ್ತಾ ಇರ್ತಾರೆ.
Okay,
ಆದ್ರೂ ಕೂಡ ಆತ ಇದೀಗ ಸಂಪರ್ಕ ಸಿಗ್ತಾ ಇಲ್ಲ. ಹಾಗಾಗಿನೇ ಪ್ರತಿನಿತ್ಯ ಜನರು ಬೆಳಗ್ಗೆ ಮತ್ತೆ ರಾತ್ರಿ ಕೂಡ ಈಗಾಗಲೇ ಆತ ಬರ್ತಾನೆ ಅಂತಕ್ಕಂಥ ನಿಟ್ಟಿನಲ್ಲಿ ಕಾಯ್ತಾ ಇದೀಗ ಆತನ ಕಚೇರಿ ಮುಂದೆ ಇದೀಗ ಕಾಲವನ್ನ ಕಳೀತಾ ಇರ್ತಕ್ಕಂಥದ್ದು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ Bangarapete ಪೊಲೀಸರು ಸುಮೋಟ್ ಕೇಸನ್ನು ದಾಖಲು ಮಾಡ್ಕೊಂಡು ಆತನನ್ನ ಬಂಧನ ಮಾಡ್ಬೇಕು ಅಂತಕ್ಕಂಥ ಒತ್ತಾಯ ಕೂಡ ಇದೀಗ ಸಾರ್ವಜನಿಕರು ಮಾಡ್ತಾ ಇರ್ತಕ್ಕಂಥದ್ದು. Sharmita Shetty.
thank you Raghuraj ಈ ಕ್ಷಣದ ಮಾಹಿತಿಗೆ. ಚಿತ್ರದುರ್ಗದಲ್ಲಿ ಒಂದೇ ದಿನ ಇಬ್ರು ಯುವತಿಯರನ್ನ ಯುವಕ ಮದುವೆಯಾಗಿದ್ದಾನೆ. ಹೊರಪೇಟೆಯ ವಸೀಂ ಎಂಬಾತ ಒಂದೇ ಮದುವೆ ಮಂಟಪದಲ್ಲಿ ಶಿಫಾ ಶೈಖ್ ಮತ್ತು ಜನ್ನತ್ ಮಖಂದರ್ ಅನ್ನೋರನ್ನ ಮದುವೆಯಾಗಿದ್ದಾನೆ. ಇಬ್ಬರು ಯುವತಿಯರ ಜೊತೆಗಿನ ಮದುವೆ ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ.